ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಆ, ನಾವು ನಿಮ್ಮೊಂದಿಗೆ ಒಂದು ಸಣ್ಣ ಮಾಹಿತಿ. ಇವತ್ತು ನಾವೆಲ್ಲ ವಿ- ಗಣಪತಿ ಚತುರ್ಥಿಯನ್ನು ತುಂಬ ಜೋರಾಗಿ ಮತ್ತು ವಿಜೃಂಭಣೆಯನ್ನು ಆಚರಿಸ್ತಾ ಇದ್ದೀವಿ. ಅದು ಎಲ್ಲೇನೇ ಮೀರಿ ಹೋಗ್ಬಿಟ್ಟಿದೆ, ಆ ಲೆವೆಲ್ಗೆ ನಾವೆಲ್ಲ ಆಚರಣೆ ಮಾಡ್ತಾಯಿದ್ದೀವಿ ಇಡೀ ಭಾರತದಾದ್ಯಂತ. ಅದರಲ್ಲೂ ವಿಶೇಷವಾಗಿ ನಮ್ಮ ಕರ್ನಾಟಕ ಭಾಗದ ಬೆಳಗಾವಿಯಲ್ಲಿ, ಇಡೀ ಕರ್ನಾಟಕದಲ್ಲಿ ವಿಶೇಷವಾಗಿ ಆಚರಣೆಯನ್ನು ಬೆಳಗಾವಿಯಲ್ಲಿ ಮಾಡ್ತಾರೆ. ಹೆಂಗೆ ವಿಶೇಷ ಅಂತಂತಂದರೆ, ಓಣಿಗೊಂದು ಗಣಪ ಬೇರೆ ಆದರೆ ಮನೆಗೊಂದು ಗಣಪತಿ ಬೇರೆ ಆಗುತ್ತೆ ಇಡೀ ನಮ್ಮ ಭಾರತದಲ್ಲಿ. ಅದರಲ್ಲೂ ಕರ್ನಾಟಕ, ಉತ್ತರ ಕರ್ನಾಟಕದ ಬೆಳಗಾವಿಯಲ್ಲಿ ನೋಡಿದಾಗ ಆ ಥರದ ಹೆಚ್ಚು ಕಂಡು ಬರುತ್ತೆ. ಬಟ್ ಈ ಗಣಪತಿ ಹಬ್ಬ ಅನ್ನೋದು ಹೇಗೆ ಆಚರಣೆ ಬಂತು ಅನ್ನೋ ಇತಿಹಾಸವನ್ನೇ ನಾವು ತಿಳಿದ ಹೋಗ್ಬಿಟ್ಟಿದ್ದೀವಿ. ಅದಕ್ಕೆ ಒಂದಿಷ್ಟು ಅದರ ಬಗ್ಗೆ ಒಂದು ಸ್ವಲ್ಪ ಇತಿಹಾಸವನ್ನು ತಿಳ್ಕೊಳ್ಳೋದಾದರೆ, ನಮ್ಮ ಬಾಲ್ ಗಂಗಾಧರ್ ತಿಲಕ್ ಅವ್ರು ಏನು ಮಾಡ್ತಾರೆ ಅಂದರೆ, ಭಾರತೀಯರನ್ನ ಸ್ವತಂತ್ರ ಹೋರಾಟಗಾರರ ಹೋರಾಟದಲ್ಲಿ ಭಾಗವಹಿಸಬೇಕನ್ನೋ ಕಾರಣಕ್ಕೆ, ಅವ್ರನ್ನ ಪ್ರೇರೇಪಿಸಬೇಕು, ಒಗ್ಗೂಡಿಸ್ಬೇಕನ್ನೋ ಕಾರಣಕ್ಕೆ ಏನು ಮಾಡ್ತಾರೆ ಅಂದರೆ, ಈ ಗಣಪತಿ ಸಾರ್ವಜನಿಕ ಉತ್ಸವವನ್ನು ಜಾರಿ ತರುವಂಥ ಕೆಲಸನ ಮಾಡ್ತಾರೆ. ಆ ಉದ್ದೇಶದೊಂದಿಗೆ ಈ ಗಣಪತಿ ಹಬ್ಬ ಆರಂಭವಾಯಿತು. ಮೊಟ್ಟ ಮೊದಲದು ರಾಜ್ಯದಲ್ಲಿ ಆ, ಸಾರ್ವಜನಿಕ ಗಣೇಶೋತ್ಸವ ಬೆಳಗಾವಿಯಲ್ಲಿ ಪ್ರಾರಂಭ ಆಯಿತು. ಅದು ಹತ್ತೊಂಬತ್ತು ನೂರ ಆರರಲ್ಲಿ. ಸ್ವತಂತ್ರ ಹೋರಾಟಗಾರರು ತಮ್ಮ ಸ್ವತಂತ್ರ ಹೋರಾಟಕ್ಕೋಸ್ಕರ ಯಾವೆಲ್ಲ ಆಯಾಮಗಳನ್ನ ಬಳಸ್ಕೊತಿದ್ರು ಅನ್ನೋಕ್ಕೆ ಈ ಗಣಪತಿ ಹಬ್ಬನೇ ಉದಾಹರಣೆ ಅಂತ ಹೇಳ್ಬೋದು. ಅದು ಮೊಟ್ಟ ಮೊದಲು ನೋಡಿ, ನಾವು ವಿಶೇಷವಾಗಿ ನೀವೇನಾದರೂ ಬೆಳಗಾವಿಗೆ ಯಾರಾದರೂ ಭೇಟಿ ಕೊಟ್ಟಿದ್ರೆ ಗೊತ್ತಾಗುತ್ತೆ. ಯಾಕಂತಂದರೆ ಮೊಟ್ಟ ಮೊದಲದು ಹತ್ತೊಂಬತ್ತು ನೂರ ಆರರಲ್ಲಿ ಬೆಳಗಾವಿಯಲ್ಲೇ ಹುಟ್ಟಿಕೊಂಡಂಥ ಈ ಗಣೇಶ ಉತ್ಸವ. ಹಾಗಾಗಿ ಈ ಇತಿಹಾಸವನ್ನು ನೋಡ್ತಾ ಹೋದರೆ ನಮಗೇನು ಅನಿಸುತ್ತಂತಂದರೆ, ಸ್ವತಂತ್ರ ಹೋರಾಟಗಾರರು ತಮ್ಮ ಸ್ವತಂತ್ರ ಹೋರಾಟಕ್ಕೋಸ್ಕರ, ಜನರನ್ನು ಒಗ್ಗೂಡ್ಸೋಕ್ಕೋಸ್ಕರ ಯಾವೆಲ್ಲ ಹಬ್ಬಗಳನ್ನು ಜಾರಿಗೆ ತಂದರು ಎಂಬ ಮಾಹಿತಿಯನ್ನು ನಾವು ನೋಡಬೇಕಾದ್ರೆ ಗೊತ್ತಾಗುತ್ತೆ. ನಾವೆಲ್ಲ ಏನು ಮಾಡ್ತಿದ್ವಿ ಅಂದರೆ, ಈ ಇತಿಹಾಸವನ್ನು ಮರ್ತಿದ್ದೀವಿ. ಡಿ ಜೆಗಳೊಂದಿಗೆ ಗಣಪತಿಯನ್ನು ಕೂರಿಸಿ ಮೆರವಣಿಗೆ ಆಚರಣೆ ಅಷ್ಟೇ ಮಾಡ್ತಿದ್ದೀವಿ. ಆದರೆ ಅದರ ಇತಿಹಾಸವನ್ನು ನಾವು ಮರಿಬೇಕಾಗಿಲ್ಲ. ಗಣಪತಿ ಉತ್ಸವಗಳಲ್ಲಿ ಮಂಡಳಿಗಾಗಲಿ ಈ ಇತಿಹಾಸವನ್ನು ಒಂದಿಷ್ಟು ಉಲ್ಲೇಖ ಮಾಡಬೇಕಾದ ಅನಿವಾರ್ಯತೆ ನಮ್ಮೆಲ್ಲರಿಗೂ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ಈ ಥರದ ಒಂದು ಸಣ್ಣ ಮಾಹಿತಿನ ಯಾಕೋ ಹಂಚ್ಕೋಬೇಕಂತ ಅನಿಸ್ತು, ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ಮತ್ತೆ ಈ ಥರದ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ, ಸಣ್ಣ ಪುಟ್ಟ ಮಾಹಿತಿಯೊಂದಿಗೆ. ನಮಸ್ಕಾರ.